ಜಾಣ ಮುದುಕ. ಸುಂದರ ರಾಜ್ಯದ ಹೃದಯಭಾಗದಲ್ಲಿ ಶಾಂತ ಮನಸ್ಸಿನ ವೃದ್ಧನೊಬ್ಬ ವಾಸಿಸುತ್ತಿದ್ದರು. ಅವರಿಗೆ ಬೆಳ್ಳಗಾದ ಸುಂದರ ಕುದುರೆ ಇತ್ತು. ಆ ಕುದುರೆಯಂತಹ ಮತ್ತೊಂದು ಕುದುರೆ ಆ ರಾಜ್ಯದಲ್ಲಿರಲಿಲ್ಲ. ರಾಜನಿಗೂ ಸಹ ಆ ಕುದುರೆಯ ಮೇಲೆ ಅಸೂಯೆ ಇತ್ತು. ಹಲವು ಧನಿಕರು ಆ ಕುದುರೆಯನ್ನು ಖರೀದಿಸಲು ಪ್ರಯತ್ನಿಸಿದರು. ರಾಜನು ಸಹ ಹಲವು ಬಾರಿ ಚಿನ್ನದ ನಾಣ್ಯಗಳನ್ನು ನೀಡಲು ಪ್ರಯತ್ನಿಸಿದರೂ ವೃದ್ಧ ಅದನ್ನು ಒಪ್ಪಲಿಲ್ಲ. ಈ ಕುದುರೆ ಕೇವಲ ಕುದುರೆ ಅಲ್ಲ, ಅದು ನನ್ನ ಕುಟುಂಬದ ಸದಸ್ಯ. ಅದನ್ನು ಹಣಕ್ಕಾಗಿ ಮಾರಿಬಿಡುವುದು ಸರಿಯಲ್ಲ ಎಂದು ವೃದ್ಧ ಪ್ರತಿಯೊಬ್ಬರಿಗೂ ಹೇಳುತ್ತಿದ್ದರು. ಒಂದು ಬೆಳಗ್ಗೆ ವೃದ್ಧನಿಗೆ ತನ್ನ ಕುದುರೆ ಕೊಟ್ಟಿಗೆಯಲ್ಲಿಲ್ಲ ಎಂದು ಗೊತ್ತಾಯಿತು. ಅವರು ಎಲ್ಲೆಡೆ ಹುಡುಕಿದರು, ಜನರನ್ನು ಕೇಳಿದರು. ಆದರೆ ಕುದುರೆ ಸಿಗಲಿಲ್ಲ. ಈ ಸುದ್ದಿ ಇಡೀ ರಾಜ್ಯಕ್ಕೆ ಹಬ್ಬಿತು. ಅನೇಕ ಜನ ಸೇರಿ ವೃದ್ಧನನ್ನು ತರಾಟೆಗೆ ತೆಗೆದುಕೊಂಡರು. ನಾವು ಮೊದಲೇ ಹೇಳಿದ್ದೆವು, ಒಂದು ದಿನ ಕುದುರೆ ಕಳವು ಆಗುತ್ತದೆ ಎಂದು. ಇಷ್ಟೊಂದು ಬೆಲೆಬಾಳುವ ಕುದುರೆಯನ್ನು ನೀವು ಹೇಗೆ ಕಾಯುತ್ತೀರಿ ಎಂದು ಕೆಲವರು ನಗುತ್ತಾ ಹೇಳಿದರು. ವೃದ್ಧ ಯಾರ ಮಾತನ್ನು ಕೇಳದೆ, ಏನೇ ಆಗಲಿ ಎಲ್ಲವೂ ಚೆನ್ನಾಗಿದೆ ಎಂದರು. ಈ ಘಟನೆಯ ನಂತರ ಒಂದು ತಿಂಗಳು ಕಳೆಯಿತು. ನಂತರ ಒಂದು ರಾತ್ರಿ ಅದ್ಭುತವಾಗಿ ಆ ಕುದುರೆ ಬಂತು. ಅದು ಕಳವು ಆಗಿರಲಿಲ್ಲ. ಅದು ಕಾಡಿಗೆ ಓಡಿಹೋಗಿತ್ತು. ಆದರೆ ಆಶ್ಚರ್ಯವೆಂದರೆ ಅದರ ಜೊತೆಗೆ ಇನ್ನೂ ಹನ್ನೆರಡು ಕುದುರೆಗಳು ಬಂದಿದ್ದವು. ಈ ಸುದ್ದಿ ಕೂಡಲೇ ರಾಜ್ಯದಲ್ಲಿ ಹಬ್ಬಿತು. ಜನರು ವೃದ್ಧನ ಬಳಿಗೆ ಬಂದು, ನೀವು ಹೇಳಿದ್ದು ಸರಿಯಾಗಿದೆ. ಕುದುರೆ ಕಳೆದು ಹೋದದ್ದು ಅದೃಷ್ಟವಲ್ಲ, ಅದು ಆಶೀರ್ವಾದವಾಗಿದೆ ಎಂದರು. ಆದರೆ ಕೆಲವು ದಿನಗಳ ನಂತರ ವೃದ್ಧನ ಮಗನಿಗೆ ಅಪಘಾತವಾಯಿತು. ಈ ಬಾರಿ ಜನರು ಇಷ್ಟು ಕುದುರೆಗಳು ಬಂದದ್ದು ಅದೃಷ್ಟವಲ್ಲ, ಅದು ಶಾಪವಾಗಿದೆ ಎಂದು ಹೇಳಿದರು. ವೃದ್ಧ ಮತ್ತೆ ಸದಾ ಬರುವಂತೆ, ಏನೇ ಆಗಲಿ ಎಲ್ಲವೂ ಚೆನ್ನಾಗಿದೆ ಎಂದರು. ಕೆಲವು ದಿನಗಳ ನಂತರ ರಾಜ್ಯದ ಮೇಲೆ ದೊಡ್ಡ ದಾಳಿ ಆಯಿತು. ರಾಜ್ಯದ ಎಲ್ಲಾ ಯುವಕರನ್ನು ಸೈನ್ಯಕ್ಕೆ ಸೇರಿಸಲಾಯಿತು. ಆದರೆ ವೃದ್ಧನ ಮಗನಿಗೆ ಅಪಘಾತವಾಗಿದ್ದರಿಂದ ಅವನನ್ನು ಸೇರಿಸಲಿಲ್ಲ. ಈ ಬಾರಿ ಜನರು ವೃದ್ಧನ ಮಗನಿಗೆ ಕಾಲು ಮುರಿದದ್ದೇ ಒಂದು ಅದೃಷ್ಟ ಎಂದು ಹೇಳಿದರು. ಈ ಎಲ್ಲಾ ಘಟನೆಗಳ ನಡುವೆ ವೃದ್ಧನು ಶಾಂತವಾಗಿ ಇದ್ದನು. ಅವನು ಜನರಿಗೆ ಒಂದು ಪಾಠವನ್ನು ಕಲಿಸಿದನು. ಒಳ್ಳೆಯದು ಕೆಟ್ಟದು ಎಂದು ಘಟನೆಗಳನ್ನು ವಿಭಾಗಿಸಬಾರದು. ಜೀವನದಲ್ಲಿ ಆಗುವ ಎಲ್ಲವೂ ಪರಸ್ಪರ ಸಂಬಂಧ ಹೊಂದಿದೆ. ಈ ಕ್ಷಣದಲ್ಲಿ ಇರುವುದನ್ನು ಸ್ವೀಕರಿಸಿ, ನಿಮ್ಮ ಕೆಲಸವನ್ನು ಮಾಡಿ ಎಂದು ಹೇಳಿದನು. ವೃದ್ಧನ ಈ ಕಥೆ ಜೀವನವನ್ನು ಸಮತೋಲನದಿಂದ ನೋಡುವಂತೆ ನಮಗೆ ಕಲಿಸುತ್ತದೆ. ಒಳ್ಳೆಯದು ಕೆಟ್ಟದು ಎಂಬ ಭೇದವಿಲ್ಲದೆ ಜೀವನವನ್ನು ಸ್ವೀಕರಿಸುವುದು ಬಹುಮುಖ್ಯ ಎಂದು ಹೇಳುತ್ತದೆ.